ಕೀರ್ತನೆಗಳು ತನುವ ನೀರೊಳಗದ್ದಿ ಫಲವೇನು? ಬರೆದವರು ಪುರಂದರದಾಸರು. ಈ ಹಿಂದಿನ ವಿಡಿಯೋದಲ್ಲಿ ತನುವ ನೀರೊಳಗದ್ದಿ ಫಲವೇನು ಈ ಕೀರ್ತನೆಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಹಾಗೂ ಟಿಪ್ಪಣಿ ಭಾಗವಿದೆ. ಆಸಕ್ತಿ ಇದ್ದವರು ನೋಡಬಹುದು. ಇದು ಅದರ ಮುಂದುವರಿದ ಭಾಗವಾಗಿದೆ. ಮೊದಲನೇದಾಗಿ ಸಂದರ್ಭದೊಡನೆ ಸ್ಪಷ್ಟೀಕರಣ. ಶಿಷ್ಟರ ಸಂಗದೊಳಿರುವುದೇ ಸ್ನಾನ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಪುರಂದರದಾಸರ ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತಿಯಲ್ಲಿ ದೇಹದ ಸ್ವಚ್ಛತೆಗಿಂತ ಮನಸ್ಸಿನ ಸ್ವಚ್ಛತೆ ಮುಖ್ಯವೆಂದು ವಿವರಿಸುವ ಸಂದರ್ಭದಲ್ಲಿ ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ನೈಜ ಭಕ್ತಿಯಲ್ಲಿ ಬಾಹ್ಯಾಡಂಬರ ಮುಖ್ಯವಲ್ಲ, ಮನಸ್ಸಿನ ಪರಿಶುದ್ಧತೆ ಬಹುಮುಖ್ಯ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡಿದರೆ ಮೈ ಸ್ವಚ್ಛವಾಗಬಹುದಷ್ಟೆ. ಆದರೆ ಮನಸ್ಸು ಸ್ವಚ್ಛವಾಗಬೇಕಲ್ಲ. ಮನಸ್ಸು ಸ್ವಚ್ಛವಾಗಬೇಕಾದರೆ ಸಂಸಾರ ವ್ಯಾಮೋಹದಿಂದ ದೂರವಾಗಬೇಕು. ಜ್ಞಾನ, ಧರ್ಮ, ಜಪ, ತಪಾದಿ, ಗುರು ಧ್ಯಾನಾದಿಗಳಿಂದ ಮಾತ್ರ ಇದು ಸಾಧ್ಯ. ಆದ್ದರಿಂದ ದಾನ ಧರ್ಮ ಮಾಡುವುದು, ಜ್ಞಾನ ತತ್ವಗಳನ್ನು ತಿಳಿಯುವುದು, ಹೀನ ಪಾಪಗಳನ್ನು ಬಿಡುವುದು, ಗುರುಗಳ ಪಾದ ದರ್ಶನ ಮಾಡುವುದು, ಹಿರಿಯರ ಸೇವೆ ಮಾಡುವುದು, ಕರೆದು ಅನ್ನದಾನ ಮಾಡುವುದು, ದುಷ್ಟರ ಸಂಗ ಬಿಡುವುದು, ಶಿಷ್ಟರ ಸಂಗ ಮಾಡುವುದು ಇವೆಲ್ಲವೂ ನಿಜವಾದ ಸ್ನಾನ ಎಂದು ಪುರಂದರದಾಸರು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ 1: ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಕರ್ತೃ ಯಾರು? ಉತ್ತರ: ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಕರ್ತೃ ಪುರಂದರದಾಸರು. ಪ್ರಶ್ನೆ 2: ತನುವ ನೀರೊಳಗದ್ದಿ ಫಲವೇನು ಕೀರ್ತನೆ ತಿರುಳೇನು? ಉತ್ತರ: ತೀರ್ಥಕ್ಷೇತ್ರಗಳ ನೀರಲ್ಲಿ ಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ಸತ್ಸಂಗ, ಅಂತರಂಗ ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಈ ಮುಂತಾದವೇ ನಿಜವಾದ ಸ್ನಾನ ಎಂಬುದನ್ನು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುವುದು ಈ ಕೀರ್ತನೆಯ ಮೂಲ ತಿರುಳು. ಪ್ರಶ್ನೆ 3: ಮನದಲ್ಲಿ ಜಡಭಕ್ತಿ ಇಲ್ಲದ ಮನುಷ್ಯರು ಏನು ಮಾಡಿ ಫಲವಿಲ್ಲ? ಮನದಲ್ಲಿ ದೃಢಭಕ್ತಿ ಇಲ್ಲದ ಮನುಷ್ಯರು ತನುವನ್ನು ನೀರಲ್ಲಿ ಅದ್ದಿ ಸ್ನಾನ ಮಾಡಿದರೂ ಯಾವ ಫಲವಿಲ್ಲ. ಪ್ರಶ್ನೆ 4: ಸ್ನಾನಕ್ಕಿಂತ ಪವಿತ್ರವಾದ ಕ್ರಿಯೆ ಯಾವುದು? ಉತ್ತರ: ಮನದಲ್ಲಿ ದೃಢಭಕ್ತಿಯನ್ನು ಸಂಪಾದಿಸುವುದೇ ಸ್ನಾನಕ್ಕಿಂತ ಪವಿತ್ರವಾದ ಕ್ರಿಯೆ. ಪ್ರಶ್ನೆ 5: ದಾನ ಧರ್ಮಗಳನ್ನು ಮಾಡುವುದು ಏನು? ಉತ್ತರ: ದಾನ ಧರ್ಮಗಳನ್ನು ಮಾಡುವುದು ನಿಜವಾದ ಸ್ನಾನ. ಪ್ರಶ್ನೆ 6: ಸೃಷ್ಟಿಯಲ್ಲಿ ಶ್ರೇಷ್ಠವಾದ ಸ್ನಾನ ಯಾವುದು? ಉತ್ತರ: ಸೃಷ್ಟಿಯಲ್ಲಿ ಶ್ರೀ ಪುರಂದರ ವಿಠಲನನ್ನು ಮುಟ್ಟಿ ಮನಃಪೂರ್ವಕವಾಗಿ ಭಜಿಸುವುದೇ ಶ್ರೇಷ್ಠವಾದ ಸ್ನಾನ.
ಇದಿಷ್ಟು ಪುರಂದರದಾಸರು ಬರೆದಂತಹ ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಒಂದು ಸ್ಪಷ್ಟೀಕರಣ ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳ ಉತ್ತರವಾಗಿದೆ. BA ವಿದ್ಯಾರ್ಥಿಗಳಿಗೆ ಈ ಎಲ್ಲ ಪ್ರಶ್ನೋತ್ತರಗಳು ಅನುಕೂಲವಾಗಿವೆ ಎಂದು ತಿಳಿಯುತ್ತಿದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಹಾಗೆ ಹೆಚ್ಚಿನ ಇಂತಹ ಎಜುಕೇಷ್ನಲ್ ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ. ಜಗನ್ಮಾತೆಯ ಆಶೀರ್ವಾದ ಎಲ್ಲರ ಮೇಲಿರಲಿ.